Hi, welcome back to YouTube channel. ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಬನ್ನಿ, ಇವತ್ತು ಸ್ವಲ್ಪ 10:15 ಆಯಿತು ಟೈಮು. ಬೆಳಗ್ಗೆ ಶ್ರೇಯಾ ಅವ್ರ ಅಪ್ಪನಿಗೆ ತಿಂಡಿ ಮಾಡಿಕೊಟ್ಲು. ಸ್ವಲ್ಪ ರಾತ್ರಿ ಅನ್ನಿತ್ತು, ಪುಲಾವನ್ನ ಎಲ್ಲ ಮಾಡಿದ್ವಿ. ಈಗ ಒಂದು ಹೊಸ ಥರ ತಿಂಡಿ ಮಾಡೋಣಲ್ಲ ಸ್ನೇಹಿತರೆ. ತಿಂಡಿ ಅಲ್ಲ, ಸ್ವೀಟು. ಅದು ಹೇಗೆ ಮಾಡೋದು ಅಂತಂದರೆ, ಸಿಂಪಲಾಗಿ ನಾನು ಟ್ರೈ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಫಸ್ಟ್ ಟೈಮ್, ಗೊತ್ತಿಲ್ಲ ಹೇಗೆ ಆಗುತ್ತೆ ಅಂಥೇಳಿ. ಈ ಥರ ಮಾಡಬೇಕು ನೋಡಿ. ಇಲ್ಲಿ ಗೆಣಸಿದು, ನಾನು ಗೆಣಸು ಏನು ಮಾಡಿದ್ದೇನೆ ಅಂದರೆ ಸ್ವಲ್ಪ ಬೇಯಿಸ್ಕೊಂಡಿದ್ದೇನೆ. ಗೆಣಸು ಬೇಯಿಸ್ಕೊಂಡು ಕೊಬ್ಬರಿ ಹರ್ಚು ಮಣಿ ನೋಡಿ, ಈ ಥರ ಕೊಬ್ಬರಿ ಹರ್ಚು ಮಣಿ ಬರುತ್ತಲ್ಲ ಸ್ನೇಹಿತರೆ, ಈ ಥರ ಸಣ್ಣದ್ರ ಮೇಲೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ತುರ್ಕೊಂಡಿದ್ದೇನೆ. ತುರಿದು ಇಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಅಂದರೆ ಏನೂ ಇರಲ್ಲ ಇದರಲ್ಲಿ, ಗಂಟು ಗಂಟು ಅಂಥೇಳಿ. ಅದಕ್ಕಾಗಿ ಈ ಥರ ತುರ್ಕೊಂಡಿದ್ದೇನೆ. ಇದರಿಂದ ಏನು ಮಾಡೋದಪ್ಪ ಅಂದರೆ ಸ್ವೀಟ್ ಮಾಡೋಣಲ್ಲ, ಒಂದು ಒಳ್ಳೆ ಗುಲಾಬ್ ಜಾಮೂನು ಹೇಗೆ ಬರುತ್ತೆ ನೋಡೋಣ. ಫಸ್ಟ್ ಟೈಮ್ ಗುಲಾಬ್ ಜಾಮೂನ್ ಮಾಡ್ಬೇಕಂಥೇಳಿ ಅಂದ್ಕೊಂಡಿದ್ದೀನಿ. ಅದಕ್ಕಾಗಿ ಸ್ವಲ್ಪ ಹಾಲಿನ ಪೌಡರ್ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಗುಲಾಬ್ ಜಾಮೂನ್ ಮಾಡಬೇಕು. ಈಗ ಎಲ್ಲ ಪಾತ್ರೆ ತೊಳೆದಿದ್ದೆ. ಈ ಒಂದೆರಡು ಪಾತ್ರೆಗಳನ್ನು ನಮ್ಮ ಮೇಡಮ್ ಅವರು ಬಟ್ಟೆ ತೊಳಿತಾ ಇದ್ದಾರೆ. ಬನ್ನಿ, ಇಲ್ಲಿ ನಮ್ಮ ಮೇಡಮ್ ಅವರು ಬಟ್ಟೆ ತೊಳಿತಾ ಇದ್ದಾರೆ ಇವರು. ಈಗ ನಾನು ಅದ್ರ ಕಡೆ ಸ್ವಲ್ಪ ಈಗ ಗುಲಾಬ್ ಜಾಮೂನ್ ಮಾಡ್ತೀನಿ ಬೇಗ ಬೇಗ, ಮತ್ತು ಲೇಟಾಗತ್ತೆ. ಹಾಗಾಗಿ ಟ್ರೈ ಮಾಡೋಣ ಫಸ್ಟ್ ಟೈಮ್ ಹೇಗೆ ಬರುತ್ತಂತೇಳಿ. ಹೌದಲ್ಲ ಸ್ನೇಹಿತರೆ? ನೋಡಿ, ಈಗ ಗುಲಾಬ್ ಜಾಮೂನ ಮಾಡ್ತೀನಿ ಸ್ನೇಹಿತರೆ, ಹೇಗೆ ಬರುತ್ತೋ ಗೊತ್ತಿಲ್ಲ. ಇನ್ನೊಂದು ಏನು ಗೊತ್ತಾ ನಿಮಗೆ, ಸೀರೆ ಕಲೆಕ್ಷನ್ ಅಂತೂ ಸಿಕ್ಕಾಪಟ್ಟೆ ಬಂದುಬಿಟ್ಟಿದೆ ಸ್ನೇಹಿತರೆ. ನೋಡಿ, ಸೀರೆ ಸಿಕ್ಕಾಪಟ್ಟೆ ಬಂದಿದೆ ನೋಡಿ. ಇಲ್ಲೆಲ್ಲ ಒಳ್ಳೊಳ್ಳೆ ಕಲರ್ಸ್, ಒಳ್ಳೊಳ್ಳೆ ಡಿಸೈನ್ಸ್, ಒಳ್ಳೊಳ್ಳೆ ಇದು ಡೈಲಿ ವೇರ್ ಸ್ಯಾರಿ. ಇವೆಲ್ಲ ಫುಲ್ಲು ಡೈಲಿ ವೇರ್ ಸ್ಯಾರಿನ ಜಾಸ್ತಿ ಹೋಗ್ತಾ ಇದ್ದಾವೆ ಸ್ನೇಹಿತರೆ. ಅದಕ್ಕೋಸ್ಕರ ಡೈಲಿ ವೇರ್ ಸ್ಯಾರಿನ ನಾನು ಸ್ವಲ್ಪ ಜಾಸ್ತಿನೇ ತರಿಸಿದ್ದೀನಿ. ಇಳಕಲ್ ಸ್ಯಾರಿಗಳದಾವು, ಎಲ್ಲ ಬಾರ್ಡ್ರ್ ಸ್ಯಾರಿಗಳು, ಇಲ್ಲಿ ಪಟ್ಟು ಸಿಲ್ಕ್ ಸ್ಯಾರಿಗಳು ನೋಡಿ, ಎಲ್ಲ ಸ್ಯಾರಿಗಳದಾವೆ ಸ್ನೇಹಿತರೆ. ಯಾವುದು ಬೇಕು ನಿಮಗೆ ಅಂಥೇಳಿ ಪ್ಲೀಸ್ ಕಮೆಂಟ್ ಮಾಡಿ. ನನಗೆ ಇಡ್ಲಿಕ್ಕೆ ಸ್ಥಳ ಇಲ್ಲಾಗಿದೆ, ಸಿಕ್ಕಾಪಟ್ಟೆ ಅದೇ ಬೇಜಾರಾಗ್ತಾ ಉಂಟು. ಅದಕ್ಕಾಗಿ ಮತ್ತು ಇಲ್ಲಿ ಯಜಮಾನ್ರು ಸ್ವಲ್ಪ ಪುದೀನ ತಂದಿದ್ದಾರೆ, ಪುದೀನ ಬೇಕಿತ್ತು, ಪುದೀನ ಕೊತ್ತಂಬರಿ ಸೊಪ್ಪು ತಂದಿದ್ದಾರೆ. ಇದನ್ನೀಗ ಕ್ಲೀನ್ ಮಾಡ್ಕೋಬೇಕು. ಮೊದಲು ಗುಲಾಬ್ ಜಾಮೂನ್ ಮಾಡಿಟ್ಟು ಬಂದು ಕ್ಲೀನ್ ಮಾಡ್ತೀನಿ, ಲೇಟಾಗುತ್ತೆ ಮತ್ತು ನನಗೆ. ಶ್ರೇಯಮ್ಮ ಕೂಡ ಬರ್ತಾಳೆ. ಬಿಸಿಲು ನೋಡಿ ಎಷ್ಟು ಜೋರು ಬಿದ್ದಿದೆ ಈಗ ಬಿಸಿಲು. ಎಲ್ಲ ಸ್ನೇಹಿತರೆ ಬನ್ನಿ ಮಾಡೋಣ ಈಗ. ನೋಡಿ, ಇಲ್ಲಿ ಪುಲಾವನ್ನ ಮಾಡಲಿಕ್ಕೆ ಸ್ನೇಹಿತರೆ ರೆಡಿ ಮಾಡಿದ್ದೀನಿ ಮಧ್ಯಾಹ್ನ ಊಟಕ್ಕೆ. ಇಲ್ಲಿ ಅಕ್ಕಿ ಕೂಡ ತೊಳೆದಿಟ್ಕೊಂಡಿದ್ದೆ, ಅಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಈಗ ಎಲ್ಲ ಉಪ್ಪು ಖಾರ ಒಂದು ಸತಿ ಚೆಕ್ ಮಾಡ್ಕೋಬೇಕಾಗತ್ತೆ. ನಾನು ಇವತ್ತು ರೆಡ್ ಕಲರ್ ಚಿಲ್ಲಿ ಪೌಡ್ರ್ ಹಾಕಿ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗುತ್ತೆ ಈ ಥರ ಮಾಡಿದರೆ, ಸಿಂಪಲ್ಲಾಗಿ. ಇದಕ್ಕೆಲ್ಲ ಈಗ ನೀರು ಬಸದ ಹಾಕಿಬಿಡ್ತೀನಿ. ನೋಡಿ, ಈಗ ಕುದಿ ನೀರಿಗೆ ಹಾಕಿ ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ ಸ್ನೇಹಿತರೆ. ಈಗ ಇದಕ್ಕೆ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಈಗಲೇ ಹಾಕಿಬಿಡ್ತೀನಿ. ಕುದ್ದ ನಂತರ ಏನು ಬೇಡ, ಈಗಲೇ ಹಾಕಿಬಿಟ್ರೆ ಎಲ್ಲ ಕಡೆ ಮಿಕ್ಸ್ ಆಗಿಬಿಡುತ್ತೆ, ಇದು ಚೆನ್ನಾಗಿರುತ್ತೆ ಇದು. ನೋಡಿ, ಈಗ ಇದನ್ನ ಮಿಕ್ಸ್ ಮಾಡ್ಕೊಂಡು ತುಂಬಾ ಸಿಂಪಲ್ಲಾಗಿ ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ. ಇದಕ್ಕೊಂದು ಸಲಾಡ್ ಇದ್ದರೆ ಸಾಕು, ಇಲ್ಲಾಂದರೆ ಹಾಗೇನು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಈ ಥರ. ನಾನು ಶ್ರೇಯನ್ ಸಾಲೆ ಕೂಡ ಇದೇ ಥರ ಮಾಡ್ತೀನಿ ಸಿಂಪಲ್ಲಾಗಿಯೇ. ಈಗ ಇದನ್ನು ಎಲ್ಲ ಅಕ್ಕಿ ಸ್ಪೂನಿಗೆ ನೋಡಿ ಈ ಥರ ಅಂಟಿರ್ತಾವೆ, ಸುಮ್ಮನೆ ವೇಸ್ಟ್ ಯಾಕೆ ಮಾಡೋದಲ್ಲ, ಸ್ವಲ್ಪ ಕೈಯಿಂದ ತೆಗೆದುಬಿಟ್ರೆ ಚೆನ್ನಾಗಿರುತ್ತೆ. ಈಗ ಇದನ್ನು 3 ವಿಜಿಲ್ ಈಗ ಇದನ್ನು ಬರ್ಸ್ಕೊತೀನಿ ಸ್ನೇಹಿತರೆ. ಅನ್ನ ರೆಡಿಯಾಗುತ್ತೆ, ಪುಲಾವ್ ಅನ್ನ. ನಮ್ಮ ಮೇಡಮ್ ಅವರು ಸಲಾಡಿಗೆ ಕಟ್ ಮಾಡ್ತಾ ಇದ್ದಾರೆ. ಪುಲಾವ್ ಅನ್ನಕ್ಕೆ ಸಲಾಡ್ ಬೇಕಲ್ಲ ಸ್ನೇಹಿತರೆ. ಈರುಳ್ಳಿ, ಕ್ಯಾರೆಟ್ ಬೇಕಾ ಬೇಡವಾ ಅಮ್ಮ? ಬೇಡ. ಈರುಳ್ಳಿ, ಟೊಮೆಟೊ, ಮುಳ್ಳು ಸೌತೆಕಾಯಿ ಅಷ್ಟೇ ಕಟ್ ಮಾಡ್ತಾ ಇರೋದು. ನಿಮಗೆ ಇನ್ನೊಂದು ವಿಚಾರ ನಾನು ಹೇಳಲೇಬೇಕು. ಯಾಕೆ ಅಂತಂದರೆ ನಾನು ಮುಂಜಾನೆ ನಿಮಗೆ ಗೆಣಸಿಂದು ಗುಲಾಬ್ ಜಾಮೂನ್ ಮಾಡ್ತಂದೆ ಇಲ್ಲ, ಸ್ವಲ್ಪ ಇವತ್ತೊಂದು ಡಿಫ್ರೆಂಟಾಗಿ ಹೋಳಿಗೆ ಮಾಡಲಿಕ್ಕೆ ರೆಡಿ ಮಾಡಿದ್ದೇನೆ. ಗುಲಾಬ್ ಜಾಮೂನ್ ಮಾಡಲಿಲ್ಲ, ಸಾರಿ. ಗೆಣಸಿನ ಹೋಳಿಗೆ ನೀವು ಮಾಡೋದು ಮಾಮೂಲಿಯಾಗಿ ನೋಡಿರಿ. ಮೊನ್ನೆ ನಮ್ಮ ಗಾಡಿ ತಂದಾಗಲೂ ಮಾಡಿದ್ದೀನಿ. ನಮ್ಮ ಗಾಡಿ ತಂದು ಆಲ್ರೆಡಿ ನಾವು 8 ದಿನನೇ ಆಗ್ತಾ ಬಂತು. ನಾನು ಮಿಡ್ಲಲ್ಲಿ ವಿಡಿಯೋ ಸ್ವಲ್ಪ ಗ್ಯಾಪ್ ಆಗಿದ್ದು, ಹಾಗಾಗಿ ಈಗ ಮತ್ತೆ ಹೋಳಿಗೆ ಮಾಡ್ತಾಯಿದ್ದೀನಿ. ಡಿಫ್ರೆಂಟಾಗಿದೆ ಹೋಳಿಗೆ. ಇದರಲ್ಲಿ ಹೆಚ್ಚಿನ ಪದಾರ್ಥ ಒಂದು ಸೇರಿಸಿದ್ದೀನಿ. ಯಾವುದಂಥೇಳಿ ಇದ್ರ ಫುಲ್ ವಿಡಿಯೋ ಮಹಾಕಾಳಿ ಕೈ ರುಚಿಯಲ್ಲಿ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ. ಈಗ ಇಲ್ಲಿ ಮೊಸರು ಕೂಡ ತೆಗೆದಿಟ್ಟಿದ್ದೀನಿ ಸಲಾಡಿಗೆ. ಇದು ಕುಕ್ಕರ್ ಆಗಲಿ, ಈಗ ನಾನೊಂದಿಷ್ಟು ಪಾತ್ರೆ ಇದೆ, ಬೇಗ ಬೇಗ ತೊಳ್ಕೊಂಬಿಡ್ತೀನಿ ಇದಷ್ಟು. ನೋಡಿ, ಇವತ್ತು ಹೊಸ ಸೀರೆಗಳು ಬಂದಿದೆ ಸ್ನೇಹಿತರೆ. ಇವು ಕಮ್ಮಿ ಅದಾವು. ನೋಡಿ, ಒಂದೇ ಕಲರ್ದು, ಗ್ರೀನ್ ಕಲರ್ದು ನಾನು ಏನು ಸ್ಟೇಟಸ್ ಹಾಕ್ತಿದ್ನಲ್ಲ, ಇನ್ಸ್ಟಾಗ್ರಾಮಲ್ಲಿ ಕೂಡ ಹಾಕಿದ್ದೀನಿ. ಒಂದೇ ಕಲರ್ದು 6 ಪೀಸ್ ಬಂದಿದ್ದಾವೆ, 6 ಪೀಸ್ ಬಂದಿದ್ದಾವೆ ನೋಡಿ. ನೋಡಿ, ಇದು 6 ಪೀಸ್ ಇದೆ. ಇದ್ರ ಪ್ರೈಸ್ ಬಂದು 1200 ರೂಪಾಯಿ ನೋಡಿ. ಇದಕ್ಕೆ 1200 ರೂಪಾಯಿ ಇದೆ ಇದ್ರದ್ದು ಬಂದು. ಅದರಲ್ಲಿ ನಿಮಗೆ ಇವು ಒಂದೇ ಕಲರ್ ನಾನು 6 ಪೀಸ್ ತರಿಸಿದ್ದೇನೆ. ಬೇಬಿ ಪಿಂಕ್ ಬಾರ್ಡ್ರ್ ಇದೆ, ಗ್ರೀನ್ ಕಲರು ಮತ್ತು ಗೋಲ್ಡನ್ ಚೆಕ್ಸ್ ಬಂದಿದೆ. ಇದರಲ್ಲಿ ನೋಡಿ ಮರೂನ್ ಬಂದಿದೆ. ಇದರಲ್ಲೇ ಇದೇ ಪ್ಯಾಟರ್ನು, ಸೇಮ್ ರೇಟು, ಪ್ರೈಸ್ ಬಂದು 1200 ಇದೆ. ಇವು ಕಲರ್ಸ್ ನಿಮಗೆ ಯಾರಿಗೆಲ್ಲ ಬೇಕಂತ ಹೇಳಿ ತಗೊಳ್ಳಿ ಸ್ನೇಹಿತರೆ.
ಇಷ್ಟು ಕಲರ್ ಇದೆ ಇದರಲ್ಲಿ ಈಗ. ಮತ್ತು ಒಂದೇ ಕಲರ್ ನಿಮಗೆ ಈ ಶಾಲೆಗೆ ಹೋಗಲಿಕ್ಕೆ ಡ್ರೆಸ್ ಸೀರೆಯಲ್ಲಿ ಬೇಕಾದರೆ ಈ ಕಲರ್ ಒಂದೇ ಕಲರ್ ಕೂಡ ಸಿಗುತ್ತೆ ನಿಮಗೆ. ಬೇಕಾದರೆ ಬೇಗ ಬೇಗ ಆರ್ಡರ್ ಮಾಡಿ. ಒಳ್ಳೆ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಹಾಗೆ ನಿಮಗೆ ಡೈಲಿ ವೇರ್ ಸ್ಯಾರಿ ಬೇಕಂದರೆ ಪ್ರೈಸ್ ಬಂದು 400 ರೂಪಾಯಿ ಇದೆ ನೋಡಿ. ಇದಕ್ಕೆ 400 ಇದೆ. ಈಗ ಇಷ್ಟು ಸೀರೆಗಳ ಬಂದಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಖಾಲಿ ಆದರೆ ಸ್ಟಾಕ್ ಸಿಗಲ್ಲ ನಿಮಗೆ ವಾಪಸ್ ಬೇಕು ಅಂದರೆ. ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಕಲರ್ ಚೆನ್ನಾಗಿದೆ. ಹಾಗಾಗಿ ಯಾರಿಗೆ ನೋಡಿ ಸ್ನೇಹಿತರೆ, ಇಲ್ಲಿ ಗೆಣಸಿನ ಹೋಳಿಗೆನ ಸ್ಟಾರ್ಟ್ ಮಾಡಿದ್ದೀನಿ. ಗೆಣಸಿನ ಹೋಳಿಗೆ ಮಾಡ್ತಾಯಿದ್ದೀನಿ. ಒಂದು 10-12 ಆಗಿದ್ದಾವೆ. ಜಾಸ್ತಿ ಏನು ಮಾಡಿಲ್ಲ, ಅಷ್ಟೇ ಮಾಡಿದ್ದು, ಒಂದು 10-12 ಅಷ್ಟೇ. ತುಂಬ ಚೆನ್ನಾಗಿ ಇವೊಂಥರ ಡಿಫ್ರೆಂಟಾಗಿ ಪರಿಮಳ ಮಸ್ತಾಗಿ ಬರ್ತಾ ಇದ್ದಾವೆ ಗೆಣಸಿನ ಹೋಳಿಗೆದು. ಇವಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು ಗೆಣಸಿನ ಹೋಳಿಗೆ ಯಾವಾಗಲೂ. ಅದಕ್ಕಾಗಿ ನೋಡಿ ಪರಿಮಳ ಬೇಯಿಸುವಾಗಲೇ ಸಖತ್ತಾಗಿ ಒಂಥರ ಪೇಡೆ ಪರಿಮಳ ಬರ್ತಾಯಿದೆ. ನಾವು ಕವ ಎಲ್ಲ ಕವ ಹೋಳಿಗೆ, ಸ್ವೀಟ್ ಕವಾದ ಹೋಳಿಗೆ ಮಾಡ್ತೀವಿ ನೋಡಿ, ಆ ಥರ ಬರ್ತಾಯಿದೆ ಸ್ಮೆಲ್ ಈಗಲೇ ಪರಿಮಳ. ನಾನು ಈ ಥರನೂ ಹೋಳಿಗೆ ತುಂಬ್ತೇನೆ. ನಮ್ಮವರು ಇದೇ ಥರ ತುಂಬ್ತಾರಲ್ಲ, ಅವ್ರನ್ನ ನೋಡಿ ನಾವು ಇದೇ ಥರ ಕಲ್ತಿದ್ದು. ಈಗ ನೋಡಿ ಮಸ್ತಾಗಿದೆ ಸ್ನೇಹಿತರೆ. ಈ ಥರ ಮಾಡ್ಕೊಂಡು ಇಲ್ಲಿ ನೋಡಿ ಹೇಗೆ ಉಬ್ಬುತ್ತಾ ಇದೆ ಹೋಳಿಗೆ. ಸ್ವಲ್ಪ ಮೊದಲಿಗೆ ಸ್ಲೋ ಈ ಥರ ಕಾಯಿಸ್ಕೊಂಡು ಸ್ಲೋ ಉರಿಯಲ್ಲಿ ಬೇಯಿಸ್ಕೋಬೇಕು. ಗಟ್ಟಿ ಆಗುತ್ತೆ, ಯಾಕಂದರೆ ಗೆಣಸು ಕೂಡ ಸ್ಮೂತು, ಹಾಗೆ ಹಾಲಿನ ಪೌಡರ್ ಕೂಡ ಸ್ಮೂತು ಇರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಹೋಳಿಗೆ. ಮಸ್ತಾಕವ ಸ್ನೇಹಿತರೆ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂಥೇಳಿ ಕಮೆಂಟ್ ಮಾಡಿ. ಹಾಗೆ ಮಹಾಕಾಳಿ ಕೈ ರುಚಿಗೆ ಹೋಗಿ ನಮ್ಮದು ಹೇಗೆ ಬಂದಿದೆ ಗೆಣಸಿನ ಹೋಳಿಗೆ, ಯಾವ ಥರ ಮಾಡಿದ್ದೀವಿ ಅನ್ನೋದನ್ನು ಡೀಟೇಲ್ಸ್ ಆಗಿ ಕೊಟ್ಟಿರ್ತೇನೆ, ಹೋಗಿ ನೋಡ್ಕೊಂಬನ್ನಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸಖತ್ತಾಗಿದೆ. ಏನು ಗೊತ್ತಾ, ನಿಮಗೆ ಹೋಳಿಗೆ ಬರಲ್ಲ ಅನ್ನೋರು ಕೂಡ ತುಂಬ ಈಸಿಯಾಗಿ ಈ ಥರ ಹೋಳಿಗೆನ ಮಾಡ್ಕೋಬೋದು. ಹೂರ್ಣ ಸ್ವಲ್ಪ ಹಾಲಿನ ಪೌಡರ್ ಹಾಕಿರೋದ್ರಿಂದ ನೋಡಿ ಬೌಲ್ ಥರ ಬಂದಿದೆ, ಕಾಣಿಸುತ್ತಾ ನಿಮಗೆ? ತೋರಿಸ್ತಾ ಇದ್ದೀನಿ. ಸಾರಿ, ಈ ಥರ ಮಾಡಬಾರ್ದು. ಹೂರ್ಣ ನೋಡಿ, ಯಾವ ಒಬ್ಬಟ್ಟು ಹೂರ್ಣ ಮಾಡ್ತೀವಿ ನೋಡಿ, ಕಡಲೆಬೇಳೆ ಅದೇ ಥರ ಬಂದಿದೆ. ಯಾಕೆ ಅಂದರೆ ಗೆಣಸಿಂದು ಇಷ್ಟು ಗಟ್ಟಿಯಾಗಿ ಬರುತ್ತೆ, ಆದರೆ ಇಷ್ಟು ಗಟ್ಟಿಯಾಗಿ ಬರೋ ಸಾಧ್ಯತೆ ತುಂಬ ಕಮ್ಮಿ. ನಾನು ಗೆಣಸಿನ ಹೋಳಿಗೆ ಕ್ಲಿಯರಾಗಿ ಕೂಡ ಮಹಾಕಾಳಿ ಕೈ ರುಚಿಯಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅಲ್ಲಿ ಕೂಡ ಅದನ್ನು ನೋಡ್ಬೋದು. ಇದು ಹೇಗಿದೆ ಅನ್ನೋದನ್ನು ಇದನ್ನು ಕೂಡ ನೀವು ನೋಡ್ಬೋದು. ಎರಡನ್ನು ನೋಡಿ ಏನು ಡಿಫ್ರೆನ್ಸ್ ಇದೆ ಅನ್ನೋದು ನಿಮಗೆ ಗೊತ್ತಾಗತ್ತೆ.
ನಮಗೆ ಹೋಳಿಗೆ ಈಸಿಯಾಗಿ ಬರ್ತಾ ಇಲ್ಲ, ಗೆಣಸಿನ ಹೋಳಿಗೆ ತಿನ್ಲಿಕ್ಕೆ ಇಷ್ಟ, ಮಾಡ್ಲಿಕ್ಕೆ ಇಷ್ಟ ಇಲ್ಲ ಅನ್ನೋರು ಈ ಥರ ಮಾಡಿ ನೋಡಿ. ತುಂಬ ಅಂದರೆ ತುಂಬ ಚೆನ್ನಾಗಿ ನೋಡಿ. ಈಗ ನಾನಿಲ್ಲಿ ಬೇಯಿಸ್ತಾ ಇರೋದು ಮನೆಯೆಲ್ಲ ಪರಿಮಳ ಹರಡುತ್ತೆ, ಅಷ್ಟು ಚೆನ್ನಾಗಿ ಬರ್ತಾ ಇದೆ ಇದರದ್ದು. ಮಾತ್ರ ಒಂದು ಸ್ವಲ್ಪ ಇದನ್ನು ನೀಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ಸ್ಮೂತಾಗಿರೋದ್ರಿಂದ ಸ್ವಲ್ಪ ತಾಳ್ಮೆಯಿಂದ ಬೇಯಿಸ್ಬೇಕಾಗುತ್ತೆ ಈ ಹೋಳಿಗೆಗಳನ್ನು. ತುಂಬಾ ತಾಳ್ಮೆ ಬೇಕು. ನಾನು ಈ ಥರ ತಗಡಿನ ಮೇಲೇ ಮಾಡ್ತೇನೆ. ಯಾವುದೇ ಹೋಳಿಗೆ ಮಾಡೋದಾಗಲಿ, ಚಪಾತಿ ಮಾಡೋದಾಗಲಿ, ಎಣ್ಣೆ ಏನಾದರೂ ಕಮ್ಮಿ ಆದರೆ ಈ ಥರ ಆಗುತ್ತೆ ನೋಡಿ. ಎಣ್ಣೆ ತುಂಬಾ ಹಚ್ಚಬೇಕಾಗತ್ತೆ ನಾವು, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂದೈತೆ ಅಂತ ಹೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ನೋಡಿ ಇಲ್ಲಿ ಹೋಳಿಗೆ ನೋಡಿ ಎಷ್ಟು ಚೆನ್ನಾಗಿ ಎರಡು ಸೈಡಿ ಕರೆಕ್ಟಾಗಿ ಬೇದಿದ್ದಾವೆ ನೋಡಿ, ಹೇಗೆ ಉಬ್ತಾ ಇದ್ದಾವೆ, ಮಸ್ತಾಗಿ ಉಬ್ತಾ ಇದ್ದಾವಲ್ಲ ಹೋಳಿಗೆಗಳು. ಎರಡೂ ಥರದ ಗೆಣಸಿನ ಹೋಳಿಗೆನ ಅಪ್ಲೋಡ್ ಮಾಡಿದ್ದೆ, ಮಾಡ್ತೇನೆ. ಇದು ಒಂಥರ, ಮೊದಲು ಒಂಥರ ಮಾಡಿದ್ದೇನೆ. ಎರಡನ್ನೂ ಚೆಕ್ ಮಾಡ್ಕೊಳ್ಳಿ. ನಾನು ಲಿಂಕ್ ಕೂಡ ಹಾಕ್ತೇನೆ ನಿಮಗೆ. ಈ ಹೋಳಿಗೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಲಿಂಕ್ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ಬನ್ನಿ, ಇದಷ್ಟು ಹೋಳಿಗೆ ಮಾಡಿ ಸಿಗ್ತೇನೆ. ದೇವರಿಗೆಲ್ಲ ದೀಪ ಹಚ್ಚಿ ಈಗ ಹೊಂಟಿ, ನಮ್ಮ ಅಮ್ಮರ ಮನೆಗೆ ಹೊಂಟಿ ನೋಡಿ. ಯಜಮಾನ್ರು ನಿಂತಿದ್ದಾರೆ ಇಲ್ಲಿ ಅಲ್ಲ ರೀ. ಹೋಳಿಗೆ ಕೊಟ್ಟು ಬರ್ಲಿಕ್ಕೆ ಹೋಗ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಊಟ ಆಯಿತು ನಮ್ದು ಇವತ್ತು ಭರ್ಜರಿ ಊಟ. ಗೆಣಸಿನ ಹೋಳಿಗೆ ಕೂಡ ಮಾಡಿದ್ವಿ. ಎಲ್ಲ ಚಪ್ಪಲ್ಗಳು ಹಿರಿಗೆ ಬಂದವು ನೋಡಿ, ಸ್ಟಾರ್ಟ್ ಆಗ್ಯದ ಫುಲ್. ಎಲ್ಲಿ ಬಂದವು ಗೊತ್ತಿಲ್ಲ. ಮಧ್ಯಾಹ್ನ ಗೆಣಸಿನ ಹೋಳಿಗೆ, ಸಾಯಂಕಾಲ ಗೆಣಸಿನ ಹೋಳಿಗೆ ಕೂಡ ಮಾಡಿದ್ನಿ, ಅದು ಇತ್ತು. ನಾನು ಪುಲಾವ್ ಅನ್ನ ಸಲಾಡ ಮಾಡಿದ್ನಿ. ಹಾಗೆ ಈಚೆಯಿಂದ ಹೋಗಬೇಕಾದ್ರೆ ಅಲ್ಲಿ ನಾಗನ ಕಟ್ಟೆ ಉಂಟು. ಅಲ್ಲಿ ಇವತ್ತು ಪೂಜೆ, ಸಿಕ್ಕಾಪಟ್ಟೆ ಪೂಜೆಗಳಿದ್ದಂತೆ. ಅಲ್ಲಿ ಭಕ್ತರಿಗೆ ಬಂದವ್ರಿಗೆ ಅಡುಗೆ ಮಾಡಿಸಿರ್ತಾರೆ, ಹೋಮ ಹಾಕ್ಸಿರ್ತಾರಲ್ಲ, ತುಂಬ ಅಡುಗೆ ಉಳಿದಿತ್ತು, ಅಡುಗೆ ಕೂಡ ಕೊಟ್ಟಿದ್ದರು. ಹಾಗೆ ನಮಗೆ ಜಾಸ್ತಿ ಆಗುತ್ತೆ ಅಂಥೇಳಿ ಇಲ್ಲಿ ಈ ಪ್ಲ್ಯಾಟಲ್ಲಿರೋರಿಗೆಲ್ಲ ನಾವು ಕೊಟ್ಟಿದ್ವಿ. ತುಂಬ ಇತ್ತಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತೆ. ಅದೇ ಈಗ ಭರ್ಜರಿಯಾಗಿ ಊಟ ಮಾಡಿದ್ವಿ ನೋಡಿ ಎಲ್ಲರೂ. ಊಟ ಆಯಿತು, ಸ್ವಲ್ಪ ವಾಕ್ ಮಾಡ್ಬೇಕಂತೇಳಿ ಬಂದೆ. ಆಲ್ರೆಡಿ 9:30 ಆಗಿದೆ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೋಳಿಗೆ ವಿಡಿಯೋ ಏನಿದೆ ನಿಮಗೆ ಮಾಂಕಾಳಿ ಕೈ ರುಚಿಯಲ್ಲಿ ಬರುತ್ತೆ, ಸಪೋರ್ಟ್ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಾಯಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಶುಭರಾತ್ರಿ, ಗುಡ್ ನೈಟ್.